ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ತುಂಬ ಟೇಸ್ಟಿಯಾಗಿ ಈರುಳ್ಳಿ ಬಜ್ಜಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಫಸ್ಟಿಗೆ ಒಂದು ಬಾಣಲಿ ಒಳಗೆ ನಾನಿಲ್ಲಿ 4 ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡೀನಿ. ಸ್ವಲ್ಪ ಹೆಚ್ಚಿಟ್ಟಿದ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಕೊತ್ತಂಬರಿನ ನಾನಿಲ್ಲಿ ಹೆಚ್ಚಿ ಕ್ಯಾಸ ಇಟ್ಕೊಂಡೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಅಜ್ವಾಯಿನ ತೊಗೊಂಡು ಸ್ವಲ್ಪ ತಿಕ್ತೇನೆ. ಅವನ್ನ ತಿಕ್ಕಿ ಕ್ಯಾಸ ಇದಕ್ಕೆ ಹಾಕೋತೀನಿ. ತಿಕ್ಕೋದ್ರಿಂದ ಏನಾಕೈತಿ, ಅದ್ರದ್ದು ಘಮ ಜಾಸ್ತಿ ಬರ್ತೈತಿ. ಈಗ ಇದನ್ನು ಹಾಕಿದಾದ್ಮ್ಯಾಗ ಇದಕ್ಕೆ ನಾನು ಇಲ್ಲೇ ಹೆಚ್ಚು ಕಮ್ಮಿ 1.5 ಕಪ್ ಆಗುವಷ್ಟು ಹಸೆಬೇಳೆ ಹಿಟ್ಟು ತೊಗೊಂಡೀನಿ. ಇಲ್ಲೇ ನೀವು ಇಷ್ಟ ತೊಗೋಬೇಕಂತಿಲ್ಲ, ನೀವು ಉಳ್ಳಾಗಡ್ಡಿ ಅವನ್ನೆಲ್ಲ ಎಷ್ಟು ಹಾಕಿರಿ ಅದ್ರ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು ಹಿಟ್ಟು. ಈಗ ಇದಕ್ಕೆ ನಾನು 2 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೀನಿ. ಹಾಕ್ಕೊಂಡು ಕೆಲಸ ಮಾಡ್ಕೋಬೋದು, ಇಲ್ಲಕಂದ್ರೆ ಇದು ನಿಮ್ಗೆ ಆಪ್ಷನಲ್ಲ, ಬಿಟ್ಟರು ನಡಿತೈತಿ. ಇದನ್ನಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕರೆಕ್ಟಾಗಿ ಒಂದಕ್ಕೊಂದು ಜೊತೆ ಬೆರ್ತಿರ್ಬೇಕವ, ಆ ಥರ ಇವನಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹಿಟ್ಟು ಅಷ್ಟು ಕರೆಕ್ಟಾಗಿ ಮಿಕ್ಸ್ ಆದ್ಮ್ಯಾಗ ಈಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ನಿಮ್ಮ ರುಚಿ ತಕ್ಕಂಗೆ ಉಪ್ಪನ್ನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇಲ್ಲಿ ನಾನು ನನಗೆ ಬೇಕಾದಷ್ಟು ಹಾಕೊಂಡು ಕೆಲಸ. ಇದಕ್ಕೆ ಈಗ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಬೀಜ ಎಲ್ಲ ತಕ್ಕೊಂಡು ಕೆಲಸ ಸ್ವಲ್ಪ ಹಿಂಡ್ಕೊರಿ, ಜಾಸ್ತಿ ಹಿಂಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲೇ ನಾನು ಅರ್ಧ ಲಿಂಬೆಹಣ್ಣೊಳಗೆ ಅರ್ಧ ಹಿಂಡೀನಿ. ಈಗ ಲಿಂಬೆಹಣ್ಣು ಹಿಂಡಿದಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವೀಟ್ ಸ್ವೀಟ್ ಹಾಕಾವು. ಸಕ್ಕರೆ ಹಾಕೊಂಡಾದ್ಮ್ಯಾಗ ಒಮ್ಮೆ ಕರೆಕ್ಟಾಗಿ ಅಷ್ಟು ಹಾಕಿದ ಸಾಮಾನು ಹಿಟ್ಟು ಜೊತೆ ಬೆರೆಯುವಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಈಗ ಇದಕ್ಕೆ ನಾನು ಕಾದಿರುವಂಥ ಎಣ್ಣೆ ಹಾಕ್ಕೊಂಡೀನಿ. ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆನ ಕಾಶ್ ಕೆಲಸ ಈಗ ಇದಕ್ಕೆ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನೋಡ್ಕೊಂಡು ಮಾಡ್ಕೊರಿ, ಯಾಕಂದ್ರೆ ಎಣ್ಣೆ ಸುಡು ಸುಡುದಿರ್ತೈತಿ, ಕೈ ಸುಡ್ತೈತಿ. ಅದ್ರ ಸಂಬಂಧ ಒಣ್ಣೆಕ ಹಿಟ್ಟಿನ ಜೊತೆ ಸ್ವಲ್ಪ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀವು ಬೇಕಾದ್ರೆ ಕೈಲೇ ನಾದ್ಕೋಬೋದು. ಹಂಗೆ ಅವನ್ನ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಜೊತೆ ಅಷ್ಟು ಹಿಟ್ಟು ಸಾಮಾನು ಅಷ್ಟು ಹಾಕಿವಲ್ಲ, ಏನೇನು ಸಾಮಗ್ರಿ ಅಷ್ಟು ಬೆರ್ತಿರ್ಬೇಕು ಕರೆಕ್ಟಾಗಿ. ಎಣ್ಣೆ ಜೊತೆ ಹಿಟ್ಟು ಅಷ್ಟು ಕರೆಕ್ಟಾಗಿ ಬೆರ್ತಾದ್ಮ್ಯಾಗ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಸ್ಕೊಳ್ಳೋಣ ಹಿಟ್ಟು ಅಷ್ಟು. ಇಲ್ಲಿ ನೋಡಿರಿ, ಈ ಥರ ಈ ಹದಕ್ಕೆ ಬರೋ ತನಕ ಅದನ್ನು ಮಿಕ್ಸ್ ಮಾಡ್ಕೊರಿ. ಜಾಸ್ತಿ ಗಟ್ಟಿ ನಾದ್ಕೊಂಡ್ರಂದ್ರೆ ಏನಾಕೈತಿ, ಬಜ್ಜಿ ಸ್ವಲ್ಪ ಬಿರುಸು ಬರ್ತಾವೆ. ಅದ್ರ ಸಂಬಂಧ ಈಗ ಇದನ್ನು ಕಲಸಿದಾದ್ಮ್ಯಾಗ ಇಲ್ಲಿ ಇನ್ನೊಂದು ಸೈಡ್ ನಾನು ಎಣ್ಣೆ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಅಷ್ಟು ಕರೆಕ್ಟಾಗಿ ಕಾದೈತಿಲ್ಲ ನೋಡ್ಕೊಂಡು ಎಣ್ಣೆ ಕಾದಾದ್ಮ್ಯಾಗ ಈಗ ನಾವು ಬಜ್ಜಿ ಹಿಟ್ಟೇನು ಕಲಸ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಸ್ವಲ್ಪ ಹಿಟ್ಟು ಬಿಟ್ಕೊತ ಹೋಗೋಣ. ನಿಮ್ಗೆ ಯಾವ ಸೈಜ್ ಬೇಕಾ ಆ ಸೈಜ್ ನೀವು ಬಜ್ಜಿನ ಹಾಕ್ಬೋದು ಎಣ್ಣೆಗೆ. ಇಲ್ಲಿ ನೀವು ಬೇಕಂದ್ರೆ ಉಳ್ಳಾಗಡ್ಡಿನ ನಾನು ಸಣ್ಣಗೆ ಹೆಚ್ಕೊಂಡೀನಿ, ನೀವು ಬೇಕಂದ್ರೆ ಉದ್ದುದ್ದಾಗನು ಹೆಚ್ಬೋದು. ಮತ್ತು ಮೆಣಸಿನ್ಕಾಯಿ ಜಾಗದಾಗ ನೀವು ಹಸಿ ಖಾರನೂ ಹಾಕಿ ಮಾಡ್ಕೋಬೋದು. ಹಾಕ್ಕೊಂಡಾದ್ಮ್ಯಾಗ ಈಗ ಇದನ್ನು ಕರೆಕ್ಟಾಗಿ ಬೇಯಕ್ಕೆ ಬಿಡೋಣ. ಇಲ್ಲಿ ನೋಡಿರಿ, ನಂಗೆ ಎಷ್ಟು ಹಿಡಿತಾವೆ ಬಾಳ್ಗ್ಯಾಗ ಆ ಥರ ಅಷ್ಟು ಹಾಕ್ಕೊಂಡು ಕ್ಯಾಸ ಬೇಯಕ್ಕೆ ಬಿಡ್ತೀನಿ ಈಗ ಇದನ್ನು ಅಷ್ಟು. ಮತ್ತು ಬಜ್ಜಿ ಹಾಕೋಬೇಕಾದ್ರೆ ಹಿಟ್ಟು ಒಂದಕ್ಕೊಂದು ಜೊತೆ ಅಂಟ್ಕೊಂಡಿರ್ತಾವೆ, ಅದನ್ನು ಸ್ವಲ್ಪ ಬಿಡಿಸ್ಕೋಬೇಕಾಕೈತಿ. ಬಿಡಿಸ್ಕೊಂಡಾದ್ಮ್ಯಾಗ ಈಗ ಒಂದು ಸೈಡ್ ಬೆಂದಿರ್ತೈತಲ್ಲ, ಹೊಳಿಸಿ ಹಾಕ್ಕೊಂಡು ಇನ್ನೊಂದು ಸೈಡ್ ಬೇಯಕ್ಕೆ ಬಿಡೋಣ. ಇಲ್ಲಿ ನೀವು ಗ್ಯಾಸ್ನ ಮೀಡಿಯಮ್ಲಿಂತ ಹೈ ಫ್ಲೇಮ್ ಮಟ್ಟ ಇಟ್ಕೋಬೋದು. ಅಂದ್ರೆ ಅಷ್ಟು ಬಜ್ಜಿ ಚಲೋತ್ನಂಗೆ ಬರ್ತಾವೆ. ಇರ್ಲಿಕ್ಕಂದ್ರೆ ಏನಕ್ಕಾವು ಎಣ್ಣೆ ಹಿಡಿತಾವೆ ಬಜ್ಜಿ. ಅದ್ರ ಸಂಬಂಧ ಈಗ ಒಂದು ಸೈಡ್ ಬೆಂದಾದ್ಮ್ಯಾಗ ಈಗ ಇನ್ನೊಂದು ಸೈಡ್ ಹೊಳ್ಸಿ ಹಾಕೊಳ್ಳೋನು. ಇಲ್ಲಿ ನೋಡಿರಿ, ನಮ್ದು ಬಜ್ಜಿ ಅಷ್ಟು ಈಗ ರೆಡಿ ಆಗ್ಯಾವು. ನೀವಿದ್ರು ಇನ್ನೊಂದು ಸ್ವಲ್ಪ ಹೊತ್ತು ಕರ್ಕೋಬೇಕಂತಂದ್ರೆ ಕರ್ಕೋಬೋದು. ನಮಗಿಲ್ಲಿ ಇಷ್ಟ ಸಾಕು ಅನ್ನಿಸ್ತು, ಅದ್ರ ಸಂಬಂಧ ತಕ್ಕೊತೀನಿ. ಆದ್ರೇನ ಬಜ್ಜಿ ಮಾತ್ರ ಒಳಗೆ ಹೊರಗೆ ಕರೆಕ್ಟಾಗಿ ಬೆಂದಾವು. ನೀವು ಹೊರಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕುರು ಕುರು ಅನ್ನೋಂಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಕರ್ಕೋಬೋದು. ಈಗ ಇದನ್ನು ತಕ್ಕೊಳ್ಳೋಣ. ಇಲ್ಲಿ ನೋಡ್ರಿ, ನಮ್ಮ ಟೇಸ್ಟಿ ಬಜ್ಜಿ ಅಷ್ಟು ರೆಡಿ ಆಗ್ಯಾವ. ಈಗ ಇವನ್ನ ಬಿಸಿ ಬಿಸಿ ಸರ್ವ್ ಮಾಡಿರಿ ಎಲ್ಲರಿಗೂ, ಅಂದ್ರೆ ಟೇಸ್ಟ್ ಇರ್ತಾವು. ಇಲ್ಕಂದ್ರೆ ಆರಿದಾದ್ಮ್ಯಾಗ ಏನಕ್ಕವು ಇವು ಹಿಟ್ಟಿಟ್ಟು ಹತ್ತಾವು. ಅದ್ರ ಸಂಬಂಧ ಬಿಸಿ ಬಿಸಿ ಇದ್ದಾಗ ಚಹಾ ಜೊತೆ ತಿಂದ್ರೆ ಮಸ್ತ್ ಮಜಾ ಬರ್ತಾವೆ. ನೀವು ಈ ಥರ ಮನ್ಯಾಗ ಮಾಡ್ಕೊರಿ, ಹೆಂಗಾಗ್ಯಾವ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮ್ಗೆ ಇವತ್ತಿನ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರೋ ನೋಟಿಫಿಕೇಷನ್ ಬಟನ್ನ ಆನ್ ಮಾಡ್ಕೊರಿ. ಅಂದ್ರೆ ನಾ ಮಾಡೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ಮುಟ್ತಾವು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.